ನಾನು ನಿಮ್ಮ Sudindra bhat, ಪಾರಂಪರಿಕ ಜ್ಯೋತಿಷ್ಯರು ಹಾಗೂ ದೈವತ್ವ ಮಾರ್ಗಸೂಚಕರು. ಜೀವನ ಅಂದ ಮೇಲೆ ಮನುಷ್ಯ ಗರ್ಭದಿಂದ ಗೋರಿಯವರೆಗೂ ಅಂತಕ್ಕಂತಹ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಮೊದಲಿಗೆ ಒಂದು ವಿಡಿಯೋ ಮಾಡಿದ್ದೆ, ಮೊದಲಿಗೆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೆ ನಾನು. ವಿವಾಹ ಅನ್ನತಕ್ಕಂತಹದ್ದು ಮನುಷ್ಯನ ಜೀವನದಲ್ಲಿ ಉತ್ತಮವಾದಂತಹ ಒಂದು ಮೈಲಿಗಲ್ಲು ಅಂತ ಹೇಳಬಹುದು. ವಿವಾಹ ಅಂತಕ್ಕಂತಹ ವಿಷಯ ಇದು ಒಂದು ಬಹಳ ಸೂಕ್ಷ್ಮ ಹಾಗೂ ಗಂಭೀರವಾದಂತಹ ಒಂದು ಆಲೋಚನೆಗೆ ಮಾಡ್ತಕ್ಕಂತಹ ಒಂದು ವಿಚಾರವಾಗಿದೆ ವೀಕ್ಷಕರೇ. ವಿವಾಹ ಯಾರಿಗೆ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ, ವಯಸ್ಸು ಮೂವತ್ತಾಗಿದೆ, ಮೂವತ್ತೈದಾಗಿದೆ, ಅದು ಪುರುಷ ಆಗಿರಲಿ ಸ್ತ್ರೀ ಆಗಿರಲಿ, ಮದುವೆಯ ಒಂದು ವಿಚಾರ ಹೇಗೆ ಆಗ್ತಾ ಇದೆ ಅಂದರೆ, ಜಾತಕದಲ್ಲಿ ಕೇವಲ ಒಂದು ದೋಷಗಳನ್ನು ನೋಡಿಕೊಂಡು ಮದುವೆ ಮುಂದೆ ಆಗ್ತಾ ಇದೆ ಗುರುಗಳೇ, ಮದುವೆ ಆಗ್ತಾ ಇಲ್ಲ, ಎಷ್ಟೋ ಒಂದು ಸಮಸ್ಯೆಗಳನ್ನು ಆಗ್ತಾ ಇದೆ, ಮದುವೆ ಗಂಡು ಬರ್ತದೆ ನೋಡ್ತೀವಿ, ಅವರಿಗೆ ಇಷ್ಟ ಆಯಿತು ಅಂದರೆ ನಮಗಿಷ್ಟ ಆಗೋದಿಲ್ಲ, ನಮಗಿಷ್ಟ ಆದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ, ಈ ರೀತಿಯಾಗಿ ವಿವಾಹದಲ್ಲಿ ತುಂಬ ರೀತಿಯಿಂದ ಅಡೆತಡೆಗಳು ಬರ್ತಾ ಇದೆ, ವಿವಾಹ ಸಮಸ್ಯೆಗಳು ಉಂಟಾಗ್ತಾ ಇದೆ, ವಿವಾಹದಲ್ಲಿ ಯಾವುದೇ ರೀತಿಯಾದಂತಹ ಪ್ರೋಗ್ರೆಸ್ ಆಗ್ತಾ ಇಲ್ಲ, ಮನೆಯಲ್ಲಿ ಶುಭ ಕಾರ್ಯ ಆಗ್ತಾ ಇಲ್ಲ ಅನ್ನುವುದಕ್ಕೆ ಜಾತಕದಲ್ಲಿ ವಿವಾಹ ದೋಷಕ್ಕೆ ತನ್ನದೇ ಆದಂತಹ ಒಂದು ವಿಶೇಷ ಸ್ಥಾನ ಇದೆ. ವಿವಾಹ ವಿಚಾರ ಬಂದ ಮೇಲೆ ಜಾತಕದಲ್ಲಿ ಮುಖ್ಯವಾಗಿ ಗಮನವನ್ನು ಹರಿಸುವುದು ಯಾವುದಕ್ಕೆ ಅಂತ ಹೇಳಿದರೆ, ಕುಜದೋಷವನ್ನು ನೋಡ್ತಾರೆ, ಕಾಲಸರ್ಪ ದೋಷವನ್ನು ನೋಡ್ತಾರೆ, ಇನ್ನೂ ಅನೇಕ ತ್ರಿಪಂಚಕಾರಕ ದೋಷಗಳನ್ನು ನೋಡ್ತಾರೆ, ಇನ್ನೂ ಅನೇಕ ರೀತಿಯ ದೋಷಗಳನ್ನು ಜಾತಕದಲ್ಲಿ ನೋಡಿದ ತಕ್ಷಣದಲ್ಲೇ ಎಂಥ ಸುದ್ರೂಪಿಯಾಗಿದ್ದರು, ಎಂತಹ ಉತ್ತಮವಾದಂತಹ ಒಂದು ವಿಚಾರದಲ್ಲಿ ಎಂಥ ಉತ್ತಮವಾದ ಜೀವನವನ್ನು ನಡೆಸ್ತಕ್ಕಂತಹ ಸ್ತ್ರೀ ಆಗಿರಬಹುದು, ಪುರುಷ ಆಗಿರಬಹುದು, ಅಂಥವರಿಗೆ ಇವತ್ತಿನ ವಿಚಾರದಲ್ಲಿ ಮದುವೆ ಯೋಗಗಳು ಬಾರದೇ ಇರತಕ್ಕಂತಹದ್ದಾಗಿದೆ. ವೀಕ್ಷಕರೇ, ಜಾತಕದಲ್ಲಿ ಕುಜದೋಷ ಇರಬಹುದು ಅಥವಾ ಕಾಳಸರ್ಪ ದೋಷ ಇರಬಹುದು, ವಿವಾಹಕ್ಕೆ ಅಡ್ಡಿಯಾಗಿ ವಿವಾಹವನ್ನು ಸಂಪೂರ್ಣ ರೀತಿಯಿಂದ ವಿವಾಹ ಆದ ನಂತರವೂ ಕೂಡ ದಾಂಪತ್ಯ ಜೀವನದಲ್ಲಿ ಅಡ್ಡಿಯನ್ನು ಉಂಟು ಮಾಡತಕ್ಕಂತಹ ದೋಷಗಳು ಮತ್ತು ಕಾಲಸರ್ಪ ದೋಷದಂತಹ ದೋಷಗಳು ನಮಗೆ ಕಂಡು ಬಂದರೆ ಜಾತಕದಲ್ಲಿ ಅದು ಎಷ್ಟರ ಮಟ್ಟಿಗೆ ವಿವಾಹವನ್ನು ತೊಂದರೆ ಕೊಡುತ್ತೆ ಅಂತ ಹೇಳಿದರೆ, ಸುಮ್ಮನೆ ಒಂದು ಜಾತಕವನ್ನು ವಿಶ್ಲೇಷಣೆ ಮಾಡಿಬಿಟ್ಟರೆ ಸಾಕು, ಜಾತಕದಲ್ಲಿ ದೋಷ ಇದೆ ಬೇಡ ಅನ್ನುವಂತಹ ಒಂದು ರೀತಿಯಲ್ಲಿ ಇವತ್ತಿನ ಒಂದು ಸಮಾಜದಲ್ಲಿ ಆಗಿಬಿಟ್ಟಿದೆ. ಹಾಗಾಗಿ ಹೇಳ್ತಕ್ಕಂತಹ ವಿಷಯ, ಹೇಳ್ತಕ್ಕಂತಹ ಉದ್ದೇಶ ಏನು ಅಂತ ಹೇಳಿದರೆ, ಜಾತಕದಲ್ಲಿ ಯಾವುದೇ ರೀತಿಯ ವಿವಾಹಕ್ಕೆ ಸಂಬಂಧಪಟ್ಟಂತಹ ದೋಷಗಳಿದ್ದರೆ ಅಂತಹ ದೋಷಗಳನ್ನು ಸ್ವಲ್ಪ ಸರಳ ಮತ್ತು ಉಪಾಯ ಮಾರ್ಗಗಳಿಂದ ಆ ದೋಷಗಳನ್ನು ನಿವಾರಣೆ ಮಾಡಬಹುದು. ಜಾತಕದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇದ್ದು, ಈಗ ಯಾವುದೇ ಒಂದು ಸಮಾಜ ಸಮಸ್ಯೆ ಹೆಂಗಾಗ್ತಾ ಇದೆ ಅಂತ ಹೇಳಿದರೆ, ವಿವಾಹ ಆಗ್ತಾ ಇಲ್ಲ ಗುರುಗಳೇ, ಜ್ಯೋತಿಷ್ಯ ನಮಗೆ ಕೇಳಬೇಕು, ಮಾತಾಡಬೇಕು, ಜಾತಕ ಇಲ್ಲ, ಹಸ್ತರೇಖೆಯನ್ನು ತೋರಿಸ್ತೀವಿ ಅಂತ ಹೇಳಿ ಸುಮಾರು ಜನ ನಮ್ಮ ಹತ್ರ ಬರ್ತಾರೆ. ಹಾಗೂ ವಿವಾಹಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ಜಾತಕದಲ್ಲಿನ ದೋಷಗಳಿದ್ದರೂ ಕ್ಷಣಾರ್ಧದಲ್ಲಿ ಅದನ್ನು ಎಲ್ಲ ರೀತಿಯಿಂದಲೂ ಪರಿಹಾರವನ್ನು ಮಾಡಲಾಗತ್ತೆ. ಯಾವುದೇ ರೀತಿ ಸಂಕೋಚವಿಲ್ಲದೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ವಿವಾಹದ ಕೂಡಿ ಬರ್ತಾ ಇಲ್ಲ, ಆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಗುರುಗಳೇ ಅಂತ ಹೇಳ್ತಕ್ಕಂತಹವರು ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂತಹ ಸಮಸ್ಯೆಗಳನ್ನು ಇಟ್ಟುಕೊಂಡಂತಹ ವ್ಯಕ್ತಿಗಳು ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ನಮ್ಮ ನಂಬರ್ಗಳಿಗೆ ಸಂಪರ್ಕಿಸಿ. ಹಾಗೂ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ, ವಿವಾಹಕ್ಕೆ ಸಂಬಂಧಿಸಿದ್ದಷ್ಟೇ ಅಲ್ಲ, ಬೇರೆ ಯಾವುದೇ ಸಮಸ್ಯೆ ಇದ್ದರೂ ಸಹಿತ ನಮ್ಮನ್ನು ಸಂಪರ್ಕಿಸಿ ಉತ್ತಮವಾದ ಸಲಹೆ ಹಾಗೂ ಪರಿಹಾರ ಮಾರ್ಗಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿವಾಹ ದೋಷ ಇದ್ದವರು ಯಾವುದೇ ರೀತಿ ಸಂಕಟವನ್ನು ಪಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ರೀತಿ ದೋಷಗಳಿದ್ದರೆ ಜಾತಕದಿಂದ ಆಗಿರಬಹುದು, ಬೇರೆ ಯಾವುದೇ ರೀತಿಯಿಂದ ಆಗಿರಬಹುದು, ಕಂಕಣ ಭಾಗ್ಯವನ್ನು ಕೂಡಿ ಬರುವುದಕ್ಕಾಗಿ ಈ ಒಂದು ನಮಗೆ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ನಂಬರ್ಗಳಿಗೆ ಸಂಪರ್ಕಿಸಿ ಹಾಗೂ ಉತ್ತಮವಾದ ಸಲಹೆ ಮತ್ತು ಪರಿಹಾರ ಮಾರ್ಗಗಳನ್ನು ಪಡೆದುಕೊಳ್ಳಿ ಅಂತ ಹೇಳುವುದರ ಮುಖಾಂತರ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.